Thank you Anu, thank you.
Ma'am, ಹೇಗಿತ್ತು ಒಬ್ಬಟ್ಟು?
ಯಾರ್ದು ಎಂಗೇಜ್ಮೆಂಟ್? ಬಾ ಮನೆಗೆ, I prepare non veg for you.
ಬಂದಾಗಿಂದ ಬರೀ ಇದೇ ಡೌಗಳು. ಒಳಗಡೆ ಇದ್ದಾಗೂ ಎಲ್ಲರೂ ಇದೇ ಡೌಗಳು, ಹೊರಗೆ ಬಂದ್ಮೇಲೂ ಇದೆ. ಮನೆಗೆ ಬಾ, ಚಿಕನ್ ಮಾಡ್ತೀನಿ, ಮಟನ್ ಮಾಡ್ತೀನಿ.
ನೀನು ಅದನ್ನೇ ಹೇಳಿದ್ದೆ ತಾನೆ?
ನಾನು ಯಾರಿಗೂ ಹೇಳಿಲ್ಲಪ್ಪ,
ನನಗೆ ಹೇಳಿದ್ಯಾ, ನನಗೂ ಬೆಕ್ಕಿಗೂ ಹೇಳಿದ್ಯಾ, ಮನೆಗೆ ಬನ್ನಿ ನಾನ್ ವೆಜ್ ಮಾಡಿಸ್ತೀನಿ ಅಂತ. ಇಬ್ರು ಕರೆದಿಲ್ಲ.
ಎಲ್ರಿಗೂ ಹೇಳಿದ್ದೆ. ಸುರೇಶ್ ಅಣ್ಣ ಅಂದರೆ ಜನರಲಿ ಎಲ್ರಿಗೂ ಹೇಳಿದ್ದೆ, ಬಟ್ ಎಲ್ಲರೂ busy, everyone are busy. So
ಮೋಕ್ಷ ಕರೀತಾಳ.
Aishu,
ಐಶ್ವರ್ಯ ಬಂದ್ಲು.
ಈ ಜನುಮವೇ ಆ ದೊರಕಿದೆ ರುಚಿ ಸವಿಯಲು, ಇದೇ ಸಾಂಗ್ ತಾನೇ ಹಾಕೋದು.
ನನ್ನ ಪೇಜ್ನ ಎಷ್ಟು ಚೆನ್ನಾಗಿ ನೋಡ್ತಾರೆ ಮೇಡಮ್.
ನೋಡ್ತೀನಿ. ಈಗ ಏನ್ ಗೊತ್ತಾ, ನೀವು ಸಾಂಗ್ ಹಾಕ್ಬಾರ್ದು ಅಂದ್ರೆ ನಾನೇ ಬ್ಯಾಕ್ಗ್ರೌಂಡ್ ಕೊಡ್ತಾ ಇದ್ದೀನಿ.
ಹ್ಞೂ.
ಓಕೆ, ಇದ್ರಲ್ಲಿ ಕೂತ್ಕೊಳ್ಳೋಕ್ಕೂ ಕಷ್ಟ.
ಊಟ ಮಾಡ್ರು.
ಇಲ್ಲಿ ಸರ್.